MUNDGOD ಪಟ್ಟಣದ ಟೌನ್ ಹಾಲ್ನಲ್ಲಿ ಮಂಗಳವಾರ ಶಿವಶರಣ ಶ್ರೀ ಹಡಪದ ಅಪ್ಪಣ್ಣನವರ ಜಿಲ್ಲಾ ಮಟ್ಟದ ಜಯಂತ್ಯುತ್ಸವ ಕಾರ್ಯಕ್ರಮ ನಡೆಯಿತು. ಶಾಸಕ ಶಿವರಾಮ ಹೆಬ್ಬಾರ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಹಡಪದ್ ಸಮಾಜದ ರಾಜ್ಯಾಧ್ಯಕ್ಷರಾದ ಸಿದ್ದಪ್ಪ ಹಡಪದ್, ಶಿರಸಿ ಉಪವಿಭಾಗದ ಸಹಾಯಕ ಆಯುಕ್ತರಾದ ಕುಮಾರಿ ಕಾವ್ಯಾರಾಣಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಎಲ್ ಟಿ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಜ್ಞಾನದೇವ್ ಗುಡಿಯಾಳ್, ಹುನಗುಂದ ಸಹಕಾರಿ ಸಂಘದ ಅಧ್ಯಕ್ಷರಾದ ಎಚ್ ಎಂ ನಾಯ್ಕ್, ಮುಂಡಗೋಡ ತಹಶೀಲ್ದಾರರಾದ ಶಂಕರ ಗೌಡಿ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯರಾದ ರಜಾಖಾನ್ ಪಠಾಣ್ ಸೇರಿದಂತೆ ಹಡಪದ್ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಅವತಾರಗಳನ್ನು ನೆರವೇರಿಸುವುದಕ್ಕಾಗಿ ಭಕ್ತಿಯ ಮಹಾಪ್ರವಾಹದಂತೆ ಹರಿಸಿದ ತಮ್ಮ ಭಕ್ತಿಯ ಸಾಧನೆಯಿಂದ ಪಡೆದ ಸಿದ್ಧಿಯಿಂದ ವೈವಿಧ್ಯಮಯ ವ್ಯಕ್ತಿತ್ವವನ್ನು ಪಡೆದು ಭಕ್ತರೆನಿಸಿ, ಮಹಾದೇವರೆನಿಸಿ, ಸಂತರಾಗಿ, ಸಿದ್ಧರಾಗಿ, ಅನುಭಾವಿಯಾಗಿ, ಮನುಕುಲಕ್ಕೆ ಗುರುವಾಗಿ, ಜಗದ್ಗುರುವಾಗಿ ಶಿವಪಥವನ್ನು ತೋರಿದ ಮಹಾಮಹಿಮ ವಿಶ್ವಗುರು ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿ.
ಇದೇ ವೇಳೆ ಪರಮಪೂಜ್ಯ ಅನ್ನದಾನಿ ಭಾರತಿ ಮಹಾಸ್ವಾಮಿಗಳು ಹಡಪದ್ ಸಮಾಜದ ಬಂಧುಗಳನ್ನು ಕುರಿತು ಆಶೀರ್ವಚನ ನೀಡಿದರು.
ಬಸವಣ್ಣನವರನ್ನ ಮನಮಂದಿರದಲ್ಲಿ ನೆನೆಯುತ್ತಾ, ಎಲ್ಲ ಕುಲಗುರುಗಳಾದಂಥ ಅಪ್ಪಣ್ಣ ಮಹಾಸ್ವಾಮಿಗಳನ್ನ ಏನ ಮನಮಂದಿರದಲ್ಲಿ ನೆನೆಯುತ್ತಾ, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ನಮ್ಮ ಸಮಾಜದ ಪೀಠಾಧಿಪತಿಗಳು ಆದಂತಹ ಶ್ರೀ ಜಗದ್ಗುರು ಅನ್ನದಾನಿ ಭಾರತಿ ಅಪ್ಪಣ್ಣ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ಅಣಿಮಣಿದು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಜನಪ್ರಿಯ ಶಾಸಕರು, ಬಡವರ ಬಂಧು, ಇವತ್ತು ತಾಲೂಕಿನಾದ್ಯಂತ ಭಗೀರಥನೆಂದೇ ಖ್ಯಾತಿಯಾದಂತಹ ಸನ್ಮಾನ್ಯ ಶಿವರಾಮ್ ಹೆಬ್ಬಾರ್ ಅವರಲ್ಲಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತಹ ಶ್ರೀಮತಿ ಕಾವ್ಯಾರಾಣಿ ಸಹಾಯಕ ಆಯುಕ್ತರು ಸಿರ್ಸಿ ಉಪಾಯ ವಿಭಾಗ ಅವರಲ್ಲಿ ಹಾಗೂ ತಾಲೂಕಾ ದಂಡ ದಂಡಾಧಿಕಾರಿ ಶಂಕರ ಗೌಡಿ ಅವರಲ್ಲಿ.
ಇವತ್ತು ನಾವು ಜಾತಿಯ ಬಗ್ಗೆ ಹೆಚ್ಚು ಮಾತನಾಡ್ತೇವೆ. ಆದ ಕಾಲಕ್ಕೆ ಜಾತಿ ಹೀನನ ಮನೆಯ ಜ್ಯೋತಿತ ಹೀನವೇ, ಜಾತಿ ವಿಜಾತಿಯನ ಬೇಡ ದೇವನಲ್ಲಿ ಜಾತನೇ ದಾತ ಸರ್ವಜ್ಞ ಅಂತೇಳಿ ಸರ್ವಜ್ಞ ಹತ್ತೊಂಬತ್ತನೇ ಶತಮಾನದಲ್ಲೇ ತಮ್ಮ ಮಾತನ್ನು ಹೇಳಿದರು.
ಜಾತಿಗೂ ಮೀರಿದಂತ ನಾಯಕತ್ವವನ್ನು ಕೊಟ್ಟಿರ್ತಕ್ಕಂಥ ಇಂಥ ಮಹಾಪುರುಷರು, ಇವೆಲ್ಲರಿಗೂ ಆದರ್ಶ ಕೊಟ್ಟಿರ್ತಕ್ಕಂಥವರೇ ಬಸವಣ್ಣ ಅವರು. ಎಲ್ಲ ಸಮಾಜಕ್ಕೂ ಕೂಡ ಒಂದು ಆದರ್ಶದ ಗಂಟೆಯನ್ನು ಹೊಡೆದು ಸಮಾಜ ಎದ್ದೇಳಬೇಕು, ಜಾತಿಗೂ ಮೀರಿದಂಥ ಮಾನವೀಯ ಸಮಾಜ ನಿರ್ಮಾಣ ಆಗಬೇಕು, ಮಾನವೀಯತೆಯಿಂದ ಮಾತ್ರ ಸಮಾಜವನ್ನು ಕಟ್ಟುವುದಕ್ಕೆ ಸಾಧ್ಯ ಇದೆ. ಮೇಲು ಕೀಳು ಅಂತಕ್ಕಂಥ ಕೆಟ್ಟ ಸಂಪ್ರದಾಯ ಸಮಾಜದಲ್ಲಿ ನಶಿಸಿ ಹೋಗ್ಬೇಕು, ಆಗ ಮಾತ್ರ ಮನುಷ್ಯತ್ವದ ಹೊಸ ಪರಂಪರೆ ಆರಂಭ ಆಗತ್ತೆ ಅಂತೇಳಿ ಬಸವಣ್ಣವರ ಕಾಲಕ್ಕೆ ತಮ್ಮ ಮಾತಿನಲ್ಲಿ ಹೇಳ್ಕೊಂಡಿದ್ರು. ಬಸವಣ್ಣವರ ಆಸ್ಥಾನದಲ್ಲಿ ಎಷ್ಟು ಪರಮಪೂಜ್ಯವಾದಂಥ ಕೆಲಸದಲ್ಲಿ.
ಇದ್ದರೆ, ಕಾಲ ಇದ್ದರೆ ಅದೇ ಹನ್ನೆರಡನೇ ಶತಮಾನ ಭಕ್ತಿ ಭಂಡಾರ ಬಸವಣ್ಣವರ ಕಾಲ. ಉದಾಹರಣೆಗೆ ಕ್ಷೌರ ಮಾಡುವವರು ಕ್ಷೌರಿಕರು, ಬಟ್ಟೆ ನೇಯುವವರು ನೇಕಾರರು, ಕಬ್ಬಿಣ ವಸ್ತು ಮಾಡುವವರು ಕಮ್ಮಾರರು. ಹೀಗೆ ಇವರೆಲ್ಲರಿಗೂ ಲಿಂಗ ಧಾರಣೆಯನ್ನು ಮಾಡಿ ಒಂದು ಸಮಾನತೆಯನ್ನು ತೋರಿಸಿಕೊಟ್ಟವರು ಮಡಿವಾಳ ಮಾಚಯ್ಯ, ಮಾದರ ಹರಳಯ್ಯ, ಅಂಬಿಗರ ಚೌಡಯ್ಯ. ಇವರೆಲ್ಲರಿಗೂ ಸಮಾನತೆಯನ್ನು ತೋರಿಸಿಕೊಟ್ಟಂತಹ ಒಂದು ಕೀರ್ತಿ ಯಾರಿಗಾದರೂ ಸಲ್ಲದಿದ್ದರೆ ಅದೇ ಹನ್ನೆರಡನೇ ಶತಮಾನದಲ್ಲಿ ತಮ್ಮ ವಚನದ ಮೂಲಕ ಎಲ್ಲರಿಗೂ ಸಮಾನತೆಯನ್ನು ತೋರಿಸಿಕೊಟ್ಟಂತಹ ಬಸವಣ್ಣರಿಗೆ ಹಾಗೂ ಬಸವಾದಿ ಶಿವಶರಣರಿಗೆ ಸಲ್ಲುತ್ತದೆ. ವಿದ್ಯೆ ಮತ್ತು ಕಲಿಕೆ ಇವೆರಡು ಮನುಷ್ಯನಿಗೆ ಬಹಳ ಮುಖ್ಯ. ಹಾಗಾಗಿ ದೊಡ್ಡವ್ರು ಹೇಳ್ತಾರೆ ನೋಡ್ರಿ, ಕಲಿಯುವುದೇ ಜೀವನ, ನಿಲ್ಲಿಸುವುದೇ ಸಾವು. ಇಂತಹ ಬದುಕಿನ ಪಾಠವನ್ನು ಕಲಿಯಲು ನಾವು ವಿದ್ಯೆಯನ್ನು ಕಲಿಯಲೇಬೇಕು. ಅದಕ್ಕಾಗಿ ನಮ್ಮ ಶಿವಶರಣರು ವಚನ ಸಾಹಿತ್ಯದಿಂದ ನಮ್ಮೆಲ್ಲರಿಗೂ ಮಾರ್ಗದರ್ಶಕವಾಗಿದೆ.
ವಹಿಸ್ತಾ ಇದ್ರು. ಆ ಒಂದು ಅನುಭವ ಮಂಟಪದಲ್ಲಿ ತಮ್ಮೆಲ್ಲರಿಗೂ ತಿಳಿದಿರುವಂಥದ್ದೇ, ಸಮಾನತೆಯನ್ನ, ಭಾವೈಕ್ಯತೆಯನ್ನ ಆಗಲೇ ಹನ್ನೆರಡನೇ ಶತಮಾನದಲ್ಲೇ ಸಾರಿರುವಂತಹ ಮಹಾ ಶಿವಶರಣರ ಸಾಲಿನಲ್ಲಿ ಇವರು ನಿಲ್ತಾರೆ. ಈಗಿನ ಕಾಲಮಾನಕ್ಕೆ ಹೋಲಿಸಿದಾಗ ನಮ್ಮ ಕಚೇರಿಗಳೇ ಅನುಭವ ಮಂಟಪ ಆಗಿರುತ್ತೆ. ನಮ್ಮ ಒಂದು ಕಚೇರಿಗಳಲ್ಲೇ ಒಬ್ಬೊಬ್ಬ ಕಾರ್ಯದರ್ಶಿಗಳು ಕೂಡ ಹಡ.
ಚಿಂತನೆಗಳು, ಹೋರಾಟಗಳು, ಕ್ರಾಂತಿಗಳು ನಡೆದು ಮಲ್ಲ ಯುದ್ಧ ಪ್ರವೀಣನಾಗಿರ್ತಕ್ಕಂಥ ಹಡಪದ ಅಪ್ಪಣ್ಣನವರು ಕಲ್ಯಾಣ ಕ್ರಾಂತಿ ನಡೆದ ಸಂದರ್ಭದಲ್ಲಿ ಎಲ್ಲ ಶರಣರು ದಿಕ್ಕಾಪಾಲಾಗಿ ಓಡೋಡಿ ಓಡೋಡಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬಂದು ಸೇರ್ಕೋತಾರೆ.
ಬಸವಣ್ಣ ಕೂಡ ಕೂಡಲ ಸಂಗಮಕ್ಕೆ ಬಂದು ನಿಲ್ತಾನೆ. ತನ್ನ ಮಡದಿ ನೀಲಾಂಬಿಕೆಯ ನೆನಪು ಬಸವಣ್ಣನಿಗೆ ಆಗ್ತದೆ. ಅಯ್ಯೋ, ನೀಲಾಂಬಿಕೆಯನ್ನು ಅಲ್ಲೇ ಬಿಟ್ಟು ಬಂದೆ ಹೇಗೆ ಅಂತ ವಿಚಾರ ಮಾಡ್ತಿರ್ಬೇಕಾದ್ರೆ ಅವರಿಗೆ ನೆನಪಾದ ಮೊದಲ ಶರಣ ಅಂದ್ರೆ ಅದು ಹಡಪದಪ್ಪಣ್ಣ ತಂದೆ. ಹಡಪದಪ್ಪಣ್ಣ ಹೇಳ್ತಾನೆ, ಅಪ್ಪ, ತಾಯಿಯನ್ನ ಕರೆದು ಕರೆಬಂತಕ್ಕಂಥ ಹೊಣೆ ನನ್ನ ಮೇಲಿರಲಿ, ನೀವು ಚಿಂತೆ ಮಾಡಬೇಡಿ ಅಂತ ಹೇಳಿ ನೀಲಾಂಬಿಕೆಯನ್ನ ಕರೆತಂದಿರ್ತಕ್ಕಂಥ ಕೀರ್ತಿ ಇವತ್ತು ಅಪ್ಪಣ್ಣ ದೇವರಿಗೆ ಸಲ್ತದೆ. ಬಂಧುಗಳೇ, ನಾವು ಇವತ್ತು ಅಪ್ಪಣ್ಣನವರ ಬಗ್ಗೆ ತಿಳ್ಕೊತೀವಿ, ನಿತ್ಯ ಪೂಜೆ ಮಾಡ್ತೀವಿ. ಆದರೆ ಜೀವನದಲ್ಲಿ ಅಳವಡಿಸಿಕೊಳ್ತಕ್ಕಂತಹ ಬುದ್ಧಿಯನ್ನ, ಅದನ್ನ ಅನುಕರಣೆ ಮಾಡ್ತಕ್ಕಂತಹ ಶಕ್ತಿಯನ್ನ ನಮ್ಮ
ಯಾರು ಇಲ್ಲ ನೋಡ್ರಿ, ಖಾಲಿ ಖಾಲಿ, ನೀವೇ ಗಟ್ಟಿ. ಆಗ ಹಿಂದವ್ರು ಭೇಟಿ ಆಗೈತಿ, ಹೋಗ್ಬಿಟ್ಟಾರ ಅವರು, ಖಾಲಿ ಖಾಲಿ ಮಾಡಿ. ಯಾರೋ ಊಟ ಚಾಲೂ ಮಾಡ್ಯಾರ ಪುಣ್ಯಾತ್ಮರು, ಅವರಿಗೆ ಆಲೋಚನೆ ಆಗಲಿ ಊಟ ಚಾಲೂ ಮಾಡಿದವ್ರಿಗೆ ಅಲ್ವಾ? ನೋಡಿ, ನೀವು ಊಟ ಚಾಲೂ ಆದ್ರೆ ಹೆಂಗೆ ಕೂತೀರಿ? ದೇವ್ರು ಕುಂತ ಕುಂತೀರಲ್ಲ, ನಿಮ್ಗೆ ನೀವ ಜೋರಾದ ಚಪ್ಪಾಳಿಯನ್ನು ತಟ್ಕೊಳ್ರಿ. ವರ್ಷಕ್ಕೆ ಒಮ್ಮೆ ಇದು ಶ್ರಾವಣ ಮಾಸ, ಬಹಳ ಪವಿತ್ರ ಮಾಸ. ಸರಿಯಾಗಿ ಕೇಳುವ ಮಾಸ ಯಾವುದಾದರೂ ಇದ್ರೆ ಭಗವಂತನ ಒಲುಮೆಗೆ ಪ್ರೀತಿಗೆ ಪಾತ್ರವಾಗುವಂತಹ ಏಕೈಕ ಮಾಸ ಅದು ಶ್ರಾವಣ ಮಾಸ. ಶೃಣುಯಾಮಹ, ಸರಿಯಾಗಿ ಕೇಳುವಂಥ ಮಾಸ, ಸರಿಯಾಗಿ ಧನ್ಯತೆಯನ್ನು ಪಡೆಯುವಂಥ ಮಾಸ, ಶುಕ್ರಗೌರಿ ಮಂಗಳಗೌರಿ ಮಾಡುವ ಮಾಸ ಅದು ಶ್ರಾವಣ ಮಾಸ. ಅಂತಹದ್ದರಲ್ಲಿ ಇದೇ ಶ್ರಾವಣ ಮಾಸದಲ್ಲಿ ಮುತ್ತಪ್ಪನ ಹಾಲೆರಿತಿರಲ್ಲ, ಅವತ್ತು ನೀಲಮ್ಮನವರು ಅಪ್ಪಣ್ಣನವರು ಲಿಂಗೈಕ್ಯವಾದಂಥ ಮಾಸ ಇದು. ಲಿಂಗೈಕ್ಯವಾದ ಮಾಸ ಕಡ್ಲಿಗಾರ ಹುಣ್ಣಿಮೆಯ ದಿನ ಹುಟ್ಟಿದಂಥ ಜನ್ಮದಿನ. ಆ ಜನ್ಮದಿನವನ್ನು ಲೆಕ್ಕ ಹಾಕೊಂಡ್ರೆ ಎಂಟುನೂರ ತೊಂಬತ್ತನೆಯ ಜಯಂತ್ಯೋತ್ಸವ. ಶರಣರ ಹುಟ್ಟು, ಶರಣರ ಮರಣ ಶ್ರಾವಣ ಮಾಸದಲ್ಲಿಯೇ ಮಧ್ಯಕ್ಕೆ ಬಂದು ನಿಲ್ಲುತ್ತದೆ. ಅದು ವಿಶೇಷ ಮಾಸ. ಹಡಪದಪ್ಪಣ್ಣ ತಂದೆಗಳು ಲಿಂಗೈಕ್ಯವಾಗಿರ್ತಕ್ಕಂಥ ಮಾಸ, ಅದು ಹುಟ್ಟಿದಂಥ ಮಾಸ, ಅದು ಶ್ರಾವಣ ಮಾಸ. ನಿಮ್ಮೆಲ್ಲರ ಗಮನಕ್ಕೆ ಇರಲಿ. ಉತ್ತಪ್ಪಗೆ ಹಾಲೇರಕ್ಕೆ ಹೋಗೋದಕ್ಕಿಂತ ಬದಲ ಬಸವಲಿಂಗಾಯ ನಮಃ, ಅಪ್ಪಣ್ಣ ಲಿಂಗಾಯ ನಮಃ, ಲಿಂಗಮ್ಮ ಲಿಂಗಾಯ ನಮಃ ಸ್ವಲ್ಪ ಬಾಯಿಂದ ಅಂದ್ರೆ ಗಂಟ್ಲು ಸರಳ ಆಗುತ್ತೆ, ನೂರು ವರ್ಷ ಆಯುಷ್ಯ ಪ್ರಾಪ್ತಿ ಆಗುತ್ತೆ.
ತಾಳೆ ಹಾಕೋದ್ರಿಂದ ಏನಾಗುತ್ತೆ? ಶುಗರ್, ಬಿ ಪಿ ಎಲ್ಲ ಓಡ್ ಹೋಕ್ಕಾವ. ಅದನ್ನ ಯಾವ ಮಾಡಂಗಿಲ್ಲ, ಬಾಯಿ ತಕೊಂಡು ಹಿಂಗೆ ನೋಡಕ್ಕೆ ಹಚ್ಚಿ ಬಿಡ್ತೀರಿ. ನೀವೆಲ್ಲ ನಮ್ಮ ಕಡೆಗೆ ಮತ್ತೆ ಮತ್ತೆ ಗಾಡಿಗೆ ಹವಾ ಬಿಟ್ಕಿಟ್ಟಿರಿ ನೋಡ್ರಿ. ಅದಕ್ಕೆ ಒಂದಿಷ್ಟು ಸ್ಮರಣೆ ಅನ್ನುವಂಥದ್ದು ಭಾಳ, ಅದನ್ನು ಮಾಡ್ಬೇಕು ನಾವು. ಅದನ್ನು ಮಾಡಿದಾಗನೇ ಅದಕ್ಕೊಂದು ಅರ್ಥ ಸಿಗ್ತದೆ. ಶ್ರೀ ಗುರು ಬಸವ ಲಿಂಗಾಯ ನಮಃ. ಪಾನ್ ಪರಾಕು ನೀವು ನೀವು ಮಾಡ್ತಕ್ಕಂಥ ಚಟಗಳನ್ನು ಜೋಳಿಗೆಗೆ ಹಾಕ್ರಿ. ಅಪ್ಪಣ್ಣನ ಬದುಕಿಗೆ, ಜಯಂತಿಗೆ ಸಾರ್ಥಕತೆ ಬದುಕು ಬರುತ್ತೆ. ನೀವೆಲ್ಲರೂ ಹೆಂಗಾಗ್ಬೇಕಪ್ಪ ಅಂದ್ರೆ, ನಿಮ್ಮ ಹೆಣ್ಮಕ್ಳಿಗೆ ನೀವು ತಾಳಿ ಕಟ್ಕೊಂಡು ಬಂದಿರಿ, ಅವ್ರು ನೂರು ಕಾಲ ಮುತ್ತೈದೆಯರಾಗಿರ್ಬೇಕು. ನೀವು ನೂರು ಕಾಲ ಹಾಲು ಹಣ್ಣು ಕುಡಿದು ಆನಂದವಾಗಿದ್ರೆ ಅವರು ಮುತ್ತೈದೆಯರಾಗಿ ನೂರು ಕಾಲ ಇರ್ತಾರೆ ಅನ್ನತಕ್ಕಂಥ ನುಡಿಯನ್ನು ಇಲ್ಲಿ ನುಡಿಯುತ್ತಾ, ನಮ್ಮ ಸಮಾಜದಲ್ಲಿ ದೊಡ್ಡ ರೋಗ ಇದು, ದೊಡ್ಡ ಪಿಡುಗು ಇದು. ಯಾಕಂದ್ರೆ ಇತ್ತ ಕಾಯಕ ಮಾಡ್ತಾವು, ಇತ್ತಾಗ ಅಂಗಡಿಗೆ ಹೋಗ್ತಾವು. ಅಂಗಡಿಗೆ ಹೋಗಿ ಅಲ್ಲಿ ನೀಟಾಗಿ ಉದ್ಯೋಗ ಮಾಡೋದಿಲ್ಲ. ಹಗಲಲ್ಲಿಂದ ರಾತ್ರಿ ಹನ್ನೆರಡರ ತನಕ ಮಾಡ್ತಾರೆ, ಹನ್ನೆರಡರ ತನಕ ಮಾಡ್ತಾರೆ. ಮತ್ತು ರಾತ್ರಿ ಹಾಗೆ ಬರೋದಿಲ್ಲ, ನೈಂಟಿ ಹಾಕ್ಯಂಡ ಬರ್ತಾರೆ. ಅದೇ ಗಟ್ರ ಮಗ್ಲಾಗ ಬಿದ್ದು ಅಲ್ಲಿ ಎದ್ದು ಇಲ್ಲಿ ಎದ್ದು ಬಂದು ಆಮೇಲೆ ಆಮೇಲೆ ತರಾಟೆ ತಗೊಂತಿದ್ಲಿ ಇಲ್ಲದಳ ನೋಡು ಅಮ್ಮ, ಹ್ಮ್ ನಮ್ಮ ನೀಲಮ್ಮ ಹೆಂಗ ಗಂಡಗೆ ತರಾಟೆ ತಗೊಂಡು ಹೊಕ್ಕಿಯೋ ಅಥವಾ ಬರ್ಲಿ ಅಂತ ಅಂದ್ಲು. ಅವ ಕಾಣದಂಗೆ ಓಡೋಗ್ಬಿಟ್ಟ. ಯಾಕಂತ ಕೇಳಿದ್ರೆ ನಾನು ನಿರೀಕ್ಷಣೆ ಮಾಡ್ತಿದ್ದೆ. ಕುಡುಕ್ತನ ಕುಡುಕತನ ನಮ್ಮ ಜೀವನ ಹಾಳು ಮಾಡ್ತದೆ, ಕುಡುಕತನ ನಮ್ಮ ಕಳ್ಳನ್ನು ಸುಡ್ತದೆ, ಕುಡುಕತನ ನಮ್ಮ ಕೀವ ನಮ್ಮ ಲಿವರನ್ನು ಹಾಳು ಮಾಡ್ತದೆ, ನಮ್ಮ ಜೀವನವನ್ನು ಬರ್ಡ್ ಮಾಡ್ತದೆ, ನಮ್ಮ ತಾಯಿಂದರ ಬದುಕನ್ನು ಅನಾಥರಿ ಮಾಡ್ತದೆ. ಹಾಗಾಗಿ ನೀವು ಗಂಡ್ಮಕ್ಳು ಆದವರು ಬಹಳ ಪ್ಯಾಟಿಯಿಂದ ಬರ್ಬೇಕಾದ್ರೆ, ಕಾಯಕ ಮಾಡಿ ಬರ್ಬೇಕಾದ್ರೆ ಹಣ್ಣು ಹಾಲು ಹಂಪಲ ತಗೊಂಡು ಮನೆಗೆ ಬರ್ರಿ, ಹೆಂಡತಿ ಕೈ ಕೊಡ್ರಿ, ಆಕೆ ಹೆಚ್ಚು ಹೆಚ್ಚು ರೆಡಿ ಮಾಡ್ಕೊಡ್ತಾಳೆ. ಮಕ್ಕಳ ಬಾಯಾಗ ಇಡ್ರಿ, ನೀವು ಇಟ್ಟುಂಡ್ರಿ, ನೀವು ನೀ ಹೆಂಡತಿ ಬಾಯಾಗ ಇಟ್ರಿ, ಗಂಡನ ಬಾಯಾಗ ನೀವು ಇಟ್ಟು ತಂದ ಹಾಲು ಒಂದು ಲೀಟರ್ ಕುಡಿದು ಊಟ ಮಾಡಿ ಮಲಗಿ ಬಿಟ್ರೆ ನೀವು ನೂರು ವರ್ಷ ಆಯುಷ್ಯವುಳ್ಳವರಾಗಿ ಈ ಸಮಾಜಕ್ಕೆ ಭದ್ರ ಬುನಾದಿಗಳಾಗ್ತೀರಿ ಎಂಬಲ್ಲಿಗೆ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಶರಣು ಶರಣಾರ್ಥಿ.